ನಮಸ್ಕಾರ. ಕರ್ನಾಟಕದ ಸಾಂಸ್ಕೃತಿಕ ಸಂಪತ್ತಿನ ಪ್ರತಿಬಿಂಬ ಅವಲೋಕನದ ಈ ಸಂಚಿಕೆಗೆ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ಅವಲೋಕನದ ಕಳೆದ ಎರಡು ಸಂಚಿಕೆಯಲ್ಲಿ ನೀವೀಗಾಗಲೇ ವಾರ್ತಾ ಇಲಾಖೆ ನಡೆಸಿದ ವಾರ್ತಾ ಪ್ರಶ್ನಾವಳಿಯ ರಾಜ್ಯ ಮಟ್ಟದ ಶಾಲಾ ವಿಭಾಗದ ಹಾಗೂ ಕಾಲೇಜ್ ವಿಭಾಗದ ವಾರ್ತಾ ಪ್ರಶ್ನಾವಳಿಯನ್ನು ನೋಡಿದ್ದೀರಿ. ಇಂದಿನ ಸಂಚಿಕೆಯಲ್ಲಿ ಸಾಮಾನ್ಯರಿಗಾಗಿ ನಡೆಸಿದ ರಾಜ್ಯ ಮಟ್ಟದ ವಾರ್ತಾ ಪ್ರಶ್ನಾವಳಿಯ ಅಂತಿಮ ಸುತ್ತನ್ನ ನೋಡಲಿದ್ದೀರಿ. ಪ್ರಖ್ಯಾತ ಬರಹಗಾರ, ಲೇಖಕ, ಚಿಂತಕ ಶ್ರೀ ಜಯಂತ್ ಕಾಯ್ಕಿಣಿಯವರು ಈ ವಾರ್ತಾ ಪ್ರಶ್ನಾವಳಿಯನ್ನು ನಡೆಸಿಕೊಟ್ರು. ಪ್ರತಿಭಾ ಶೋಧದ ಪ್ರಯತ್ನವಾಗಿ ಸಾಮಾನ್ಯರಿಗಾಗಿ ವಾರ್ತಾ ಇಲಾಖೆ ನಡೆಸಿದ ವಾರ್ತಾ ಪ್ರಶ್ನಾವಳಿಯ ಅಂತಿಮ ಸುತ್ತನ್ನ ನೋಡೋಣವಾ?
ನಮಸ್ಕಾರ. ವಾರ್ತಾ ಇಲಾಖೆ ನಡೆಸ್ತಾ ಇರುವಂಥ ವಾರ್ತಾ ಪ್ರಶ್ನಾವಳಿಗೆ ನಿಮಗೆಲ್ಲರಿಗೂ ಸ್ವಾಗತ. ಅದೇ ರೀತಿ ಇಂದು ಪಾಲ್ಗೊಳ್ಳುತ್ತಿರುವಂಥ ಕರ್ನಾಟಕದ ಸ್ಪಂದನಶೀಲ, ಸಂವೇದನಾಶೀಲ ಈ ಅಭ್ಯರ್ಥಿಗಳಿಗೂ ಸ್ವಾಗತ. ಕನ್ನಡ ನಾಡು ನುಡಿ ಸಂಸ್ಕೃತಿಗಳಿಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಒಳಗೊಂಡಿರುವಂಥ ಈ ಒಂದು ಪುಟ್ಟ ಪ್ರಶ್ನೆಗಳ ಆಟ ಸಮಾಜದಲ್ಲಿ ನಮ್ಮ ಸಂಸ್ಕೃತಿಯ ಬಗ್ಗಾಗಿ ಒಂದು ಜಾಗೃತಿಯನ್ನು ಹೆಚ್ಚಿಸುವೆಡೆಯಲ್ಲಿ ನಮ್ಮ ನಮ್ರವಾದಂಥ ಪ್ರಯತ್ನ. ನನ್ನ ಹೆಸರು ಜಯಂತ್ ಕಾಯ್ಕಿಣಿ ಅಂತ, ನಾನಿದನ್ನು ನಿರೂಪಿಸ್ತಾ ಇದ್ದೇನೆ. ಇವತ್ತು ಮೊದಲಿಗೆ ಇಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ನಾಗರಿಕರು ನಮ್ಮ ನಾಡಿನ ಬೇರೆ ಬೇರೆ ಊರುಗಳಿಂದ ಬಂದಿದ್ದಾರೆ, ಬೇರೆ ಬೇರೆ ವಿಭಾಗಗಳಿಂದ ಬಂದಿದ್ದಾರೆ ಮತ್ತು ಆ ವಿಭಾಗದ ಮೊದಲ ಸುತ್ತುಗಳಲ್ಲಿ ಗೆದ್ದು ಇಲ್ಲಿ ಬಂದಿದ್ದಾರೆ. ಅಧಿಕೃತವಾದ ಒಂದು ಪ್ರಾತಿನಿಧ್ಯವನ್ನು ಇಲ್ಲಿ ನಿಭಾಯಿಸ್ತಾ ಇದ್ದಾರೆ. ಅವರಿಗೆಲ್ಲ ಅಭಿನಂದನೆಗಳು, ಸ್ವಾಗತ. ಮೊದಲಿಗೆ ಅವರ ಪರಿಚಯ.
ನನ್ನ ಹೆಸರು ಪಂಕಜ ಗೋಪಾಲು, ನಾನು ಗೃಹಿಣಿ, ಚಿಕ್ಕಮಗಳೂರಿಂದ ಬಂದಿದ್ದೀನಿ.
ನಾನು ಬೆಳಗಾವಿ ಜಿಲ್ಲೆಯ ಸುಳೇಬಾವಿಯಿಂದ ಬಂದಿದ್ದೇನೆ. ನನ್ನ ಹೆಸರು ಶಿವಪ್ಪ ನಾಗಪ್ಪ ಕೌತ್ಕರ್ ಅಂತ.
ಜಿ ಎಂ ನಾಗರಾಜ್, ದಾವಣಗೆರೆಯಿಂದ ಬಂದಿದ್ದೀನಿ.
ಪದ್ಮನಾಭ ಎಚ್ ಎನ್, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ, ಬ್ಯಾಗ್ವಾಟ್, ಮಾನ್ವಿ ತಾಲೂಕು, ರಾಯಚೂರು ಜಿಲ್ಲೆ.
ಚಿಕ್ಕಮಗಳೂರು, ಬೆಳಗಾವಿ, ರಾಯಚೂರು, ದಾವಣಗೆರೆ ಒಂದು ಇಡೀ ನಮ್ಮ ರಾಜ್ಯದ ನಕಾಶೆ ಪುಟ್ಟದಾಗಿ ನಮ್ಮ ಎದುರಿಗಿಲ್ಲಿದೆ. ಈ ಒಂದು ಆಟದಲ್ಲಿ ನಮ್ಮ ಸಮಯ ಪಾಲಕರಾಗಿ ನಮ್ಮ ಜೊತೆಗಿದ್ದಾರೆ ಶ್ರೀ ಚೇತನ್ ಅವರು. ಆಮೇಲೆ ಅಂಕಗಾರ್ತಿಯಾಗಿ ನಮ್ಮ ಜೊತೆಗಿದ್ದಾರೆ ಸುಷ್ಮಾ ಶ್ರೀನಿವಾಸ್ ಅವರು. ಮೊದಲಿಗೆ ಈ ಒಂದು ಪ್ರಶ್ನೋತ್ತರ ಆಟದ ನಿಯಮಗಳನ್ನು ಸುಷ್ಮಾ ಅವರು ದಯವಿಟ್ಟು ಹೇಳಬೇಕು.
ಮೊದಲನೇ ಸುತ್ತಲ್ಲಿ ಪ್ರತಿಯೊಬ್ಬರಿಗೂ ಐದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಪ್ರತಿ ಪ್ರಶ್ನೆಗೆ ಹತ್ತು ಅಂಕ. ಜಯಂತ್ ಅವರು ಯಾರಿಗ್ ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು. ಆದ್ರಿಂದ ಇದು ಅನುಕ್ರಮವಾಗಿ ಬರ್ದೇ ಇರೋದ್ರಿಂದ ಎಲ್ಲರೂ ಜಾಗೃತವಾಗಿರ್ಬೇಕು.
ಶುರು ಮಾಡೋಣವೇ?
ಆಗ್ಬೋದು.
ಬಹಳ ದಿವಸಗಳ ನಂತರ ಒಂದು ರೀತಿಯ ಸ್ಪರ್ಧೆಗಳಲ್ಲಿ ನೀವೆಲ್ಲ ಭಾಗವಹಿಸ್ತಾ ಇರ್ಬೋದು. ಗೆಲುವಾಗಿರಿ, ಖುಷಿಯಾಗಿರಿ. ಒಂದು ಪ್ರಯಾಣ, ಗುರಿಗಿಂತ ಪ್ರಯಾಣ ಬಹಳ ಮುಖ್ಯವಾದದ್ದು. ಅದನ್ನು ಆನಂದಿಸೋದು ನಮ್ಮ ಜೀವನದ ಮುಖ್ಯ ಉದ್ದೇಶ ಆಗಬೇಕು ಅಲ್ವಾ? ನಾನು ಇಪ್ಪತ್ತು ಪ್ರಶ್ನೆಗಳನ್ನು ನೀವು ನಾಲ್ಕು ಜನರಿಗೆ ಹಂಚ್ತಾ ಇದ್ದೀನಿ. ಆದರೆ ಅನುಕ್ರಮವಾಗಿ ಹೇಳ್ತಾ ಇಲ್ಲ. ಒಂದು ಪ್ರಶ್ನೆ ನಿಮಗೂ ಬರ್ಬೋದು, ಒಂದು ಪ್ರಶ್ನೆ ಇವರಿಗೂ ಬರ್ಬೋದು. ಮೊದಲಿಗೆ ಪಂಕಜ ಅವರಿಗೆ ಪ್ರಶ್ನೆ. ತಾಯಿನಾಡು ಪತ್ರಿಕೆಯನ್ನು ಆರಂಭಿಸಿದವರು ಯಾರು? ತಾಯಿನಾಡು ಅಂತ ಒಂದು ಪತ್ರಿಕೆ ಇತ್ತು, ಬಹಳ ಜನಪ್ರಿಯವಾಗಿತ್ತು. ಅದನ್ನು ಆರಂಭಿಸಿದವರು ಯಾರು?
ಪಾಟೀಲ್ ಪುಟ್ಟಪ್ಪ.
ಅಲ್ಲ, ಪಿ ಆರ್ ರಾಮಯ್ಯ ಅಂತ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು, ತುಂಬ ಜನಪರ ಸೇವೆಯನ್ನು ಮಾಡಿದವರು. ಪದ್ಮನಾಭ ಅವರಿಗೆ ಪ್ರಶ್ನೆ, ಪ್ರಜಾವಾಣಿಯಲ್ಲಿ ನಿಯಮಿತವಾಗಿ ಪ್ರಧಾನವಾದ ವ್ಯಂಗ್ಯಚಿತ್ರವನ್ನು ಬಿಡಿಸ್ತಾ ಇರುವಂತಹ ಕಲಾವಿದ ಯಾರು? ಪ್ರತಿದಿನ ನಿಮ್ಮ ಮುಖದ ಮೇಲೆ ಮುಗುಳ್ನಗೆ ಮೂಡಿಸ್ತಾರೆ ಅವರು. ಯಾವ ರಾಜಕೀಯ ವಿದ್ಯಮಾನಗಳಿಗೂ ಸ್ಪಂದಿಸ್ತಾರೆ ತಕ್ಷಣವಾಗಿ.
R K Lakshman,
ಅಲ್ಲ, ಆರ್ ಕೆ ಲಕ್ಷ್ಮಣ್ ಥರದವರೇ
ವಿ ಪದ್ಮನಾಭ್.
ಅಲ್ಲ, ಇವರು ಆರ್ ಮೂರ್ತಿ ಅಂತ. ಅವ್ರು ಬಹಳ ನುರಿತ ಕೈ ಅವರದ್ದು ಕಾರ್ಟೂನ್ನಲ್ಲಿ, ವ್ಯಂಗ್ಯಚಿತ್ರದಲ್ಲಿ. ನಾಗರಾಜ್ ಅವರಿಗೆ ಪ್ರಶ್ನೆ, ಎಂ ಟಿ ವಿ ಆಚಾರ್ಯ ಬಹಳ ಖ್ಯಾತನಾಮರಾದಂಥ ಕಲಾವಿದರು, ಅವರು ಯಾವ ಪತ್ರಿಕೆಗಾಗಿ ಚಿತ್ರಗಳನ್ನು ರಚಿಸಿ ತಮ್ಮ ಪ್ರಸಿದ್ಧಿಯನ್ನು ಪಡೆದರು?
ಚಂದಮಾಮ ಪತ್ರಿಕೆ.
ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಮಕ್ಕಳ ಮನಸ್ಸುಗಳಲ್ಲಿ ರಾಮಾಯಣ ಮಹಾಭಾರತ ಚಿತ್ರಗಳನ್ನು ಅಮರವಾಗಿಸಿದಂಥ ಅಪ್ರತಿಮ ಚಿತ್ರಗಾರ ಅವರು. ಈಗ ಶಿವಪ್ಪ ನಾಗಪ್ಪ ಅವರಿಗೆ ಪ್ರಶ್ನೆ, ಬಿ ಎಂ ಶ್ರೀಕಂಠಯ್ಯ ಅವರ ಕಾವ್ಯನಾಮ ಏನಿತ್ತು?
ಸ್ತ್ರೀಯಾಗಿತ್ತು.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ಇಂಗ್ಲಿಷ್ ಗೀತೆಗಳಿಗೆ ಬಹಳ ಪ್ರಸಿದ್ಧರಾದವರು ಬಿ ಎಂ ಶ್ರೀ ಅವರು.
ಬಿ ಎಂ ಶ್ರೀ
ಇಂಥ ಒಂದು ಸಂದರ್ಭ ಅವ್ರನ್ನೆಲ್ಲ ನೆನಪಿಸುವುದಕ್ಕೆ ಒಂದು ಅವಕಾಶ, ಅವರಿಗೆ ನಮ್ಮ ಗೌರವವನ್ನು ಸಲ್ಲಿಸೋದಕ್ಕೆ ಒಂದು ಅವಕಾಶ.
ಅವಕಾಶ.
ಪಂಕಜ ಅವರಿಗೆ ಪ್ರಶ್ನೆ, ರಾಜ್ಯದ ಮುಖ್ಯಮಂತ್ರಿಯಾಗಿದ್ದು ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಿದವರು ಯಾರು? ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು, ಆಮೇಲೆ ಹಂಗಾಮಿ ರಾಷ್ಟ್ರಪತಿಯಾಗಿ ಕೂಡ ಅವರು ಕಾರ್ಯನಿರ್ವಹಿಸಿದರು.
ಬಿಡಿ ಜತ್ತಿ.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ತುಂಬಾ. ಈಗ ನಾಗರಾಜ್ ಅವರಿಗೆ ಪ್ರಶ್ನೆ, ರಾಜ್ಕುಮಾರ್ ಅಭಿನಯಿಸಿದ ಮೊದಲ ಚಲನಚಿತ್ರ ಯಾವುದು?
ಶ್ರೀನಿವಾಸ ಕಲ್ಯಾಣ.
ತುಂಬಾ ಸರಿಯಾಗಿ ಹೇಳಿದಿರಿ. ಅವರು ನಾಯಕ ನಟನಾಗಿ ಬೇಡರ ಕಣ್ಣಪ್ಪದಲ್ಲಿ ಭಾಗವಹಿಸಿದರು, ಆದರೆ ಅಭಿನಯಿಸಿದ ಮೊದಲ ಚಿತ್ರ ಶ್ರೀನಿವಾಸ ಕಲ್ಯಾಣ. ತುಂಬಾ ಚೆನ್ನಾಗಿ ಹೇಳಿದಿರಿ. ಶಿವಪ್ಪ ನಾಗಪ್ಪ ಅವರಿಗೆ, ಗಾಂಧೀಜಿಯವರು ವಿಶ್ರಾಂತಿ ತೆಗೆದುಕೊಂಡಿದ್ದಂಥ ನಮ್ಮ ರಾಜ್ಯದ ಗಿರಿಧಾಮ ಯಾವುದು?
ನಂದಿ ಬೆಟ್ಟ.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ಪದ್ಮನಾಭ ಅವರಿಗೆ ಪ್ರಶ್ನೆ, ವಿಶಾಲ ಮೈಸೂರು ರಾಜ್ಯ ಯಾವಾಗ ಅಸ್ತಿತ್ವಕ್ಕೆ ಬಂತು?
ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರು.
ತುಂಬಾ ಸರಿಯಾಗಿ ಹೇಳಿದ್ದೀರಿ. ನಾಗರಾಜ್ ಅವರಿಗೆ ಪ್ರಶ್ನೆ, ಹೊಯ್ಸಳ ರಾಜಮನೆತನದ ಮೂಲ ಪುರುಷ ಯಾರು?
ಸಳ.
ತುಂಬಾ ಚೆನ್ನಾಗಿ ಹೇಳಿದೆ. ಹೊಯ್ಸಳ ಆ ಶಬ್ದದಲ್ಲಿ ಹೌದು ಸಳ ಸೇರ್ಬಿಡು.
ಸಳ ಸೇರುತ್ತೆ.
ಪಂಕಜ ಅವರಿಗೆ, ಜಯಚಾಮರಾಜೇಂದ್ರ ಒಡೆಯರ್ ಯಾವ ಎರಡು ರಾಜ್ಯಗಳ ರಾಜ್ಯಪಾಲರಾಗಿದ್ದರು?
ಎರಡು ರಾಜ್ಯದ ಹೆಸರು ಹೇಳಬೇಕು.
ಹ್ಮ್
ಕರ್ನಾಟಕ, ಹೈದರಾಬಾದ್.
ಬೇರೆ ರಾಜ್ಯ ತಮಿಳುನಾಡು.
ಹಾ, ಸರಿಯಾಗಿ ಹೇಳಿದಿರಿ. ಕರ್ನಾಟಕ ಮತ್ತು ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಈಗ ಪದ್ಮನಾಭ ಅವರಿಗೆ ಪ್ರಶ್ನೆ, ಕನ್ನಡದ ಮೊದಲ ರಾಜವಂಶ ಅರಸೊತ್ತಿಗೆ ಯಾವುದು?
ಕದಂಬರು.
ತುಂಬಾ ಚೆನ್ನಾಗಿ ಹೇಳಿದಿರಿ, ಸರಿಯಾಗಿದೆ ಉತ್ತರ. ಬನವಾಸಿ ಅವರ ಹೌದು ಹೌದು.
ಬನವಾಸಿ ಕದಂಬರು, ಮಯೂರ ಶರ್ಮಾ, ಮಯೂರ ವರ್ಮ.
ಪದ್ಮನಾಭ ಅವರಿಗೆ ಮತ್ತೊಂದು ಪ್ರಶ್ನೆ, ಜಾರ್ಜ್ ಫರ್ನಾಂಡಿಸ್ ಅವರು ಯಾವ ಕಾರ್ಮಿಕ ಸಂಘಟನೆಯ ಮೂಲಕ ಖ್ಯಾತಿಯನ್ನು ಪಡೆದಿದ್ದರು?
ರೈಲ್ವೆ ಕಾರ್ಮಿಕ ಸಂಘಟನೆ.
ಸರಿಯಾಗಿ ಹೇಳಿದರು. ಮುಂಬೈಯಲ್ಲಿ ಅವರು ರೈಲ್ವೆ ಕಾರ್ಮಿಕರ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿದ್ದರು.
ಕಾರ್ಮಿಕ ಸಂಘಟನೆ.
ತುಂಬ ಕೆಲಸಗಳನ್ನು ಕೂಡ ಆ ರೀತಿಯಲ್ಲಿ ಮಾಡಿದ್ದಾರೆ. ಪಂಕಜ ಅವರಿಗೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಗೌರವಕ್ಕೆ ಪಾತ್ರವಾದಂಥ ಚಂದ್ರಶೇಖರ್ ಕಂಬಾರ್ ಅವರ ನಾಟಕ ಯಾವುದು?
ಸಿರಿಸಂಪಿಗೆ.
ತುಂಬಾ ಸರಿಯಾಗಿ ಹೇಳಿದ್ದೀರಾ, ತುಂಬಾ ಒಳ್ಳೆಯ ಉತ್ತರ, ಅಭಿನಂದನೆಗಳು. ಶಿವಪ್ಪ ಅವರಿಗೆ, ಪ್ರಪ್ರಥಮ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಉದ್ಘಾಟಿಸಿದಂಥ ಕನ್ನಡಿಗರು ಯಾರು? ಅವರಾಗ ಕೇಂದ್ರ ವಾರ್ತಾ ಮತ್ತು ಪ್ರಚಾರ ಸಚಿವರು ಆಗಿದ್ದರು.
ಅವರು ರಂಗನಾಥ್ ದಿವಾಕರ್
ತುಂಬಾ ಸರಿಯಾಗಿ ಹೇಳಿದ್ದೀರಾ. ತುಂಬಾ ಕಠಿಣವಾದ ಪ್ರಶ್ನೆ ಇತ್ತು, ಅದು ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಅವರು ಲೋಕ ಶಿಕ್ಷಣ ಟ್ರಸ್ಟಿನ ಮೂಲಕ ಸಂಯುಕ್ತ ಕರ್ನಾಟಕ ಮುಂತಾದ ಪತ್ರಿಕೆಗಳನ್ನು ಕೂಡ ನಡೆಸಿದಂಥ ಅವರು.
ಅದರ ಅಧ್ಯಕ್ಷರಾಗಿದ್ದರು.
ನಾಗರಾಜ್ ಅವರಿಗೆ ಪ್ರಶ್ನೆ, ದೇಶದ ಅತಿ ದೊಡ್ಡ ರೇಷ್ಮೆ ಮಾರುಕಟ್ಟೆ ಎಲ್ಲಿದೆ?
ರಾಮನಗರ.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ದಿನಕ್ಕೆ ಸುಮಾರು ಒಂದು ಲಕ್ಷ ಟನ್ ರೇಷ್ಮೆಯನ್ನ ಮಾರಾಟ ಮಾಡುವಂತಹ ಒಂದು ಕೇಂದ್ರ ಅದು. ಶಿವಪ್ಪ ಅವರಿಗೆ ಮತ್ತೊಂದು ಪ್ರಶ್ನೆ, ಯಾವ ನದಿಯ ದಂಡೆಯ ಮೇಲೆ ರಾಮನಾಥಪುರ ಪುಣ್ಯಕ್ಷೇತ್ರ ಇದೆ?
ಕಬಿನಿ,
ಅಲ್ಲ,
ಕಪಿಲ, ಕಾವೇರಿ ನದಿ.
ಸರಿಯಾಗಿ ಕಾವೇರಿ ನದಿ ದಂಡೆಯ ಮೇಲೆ ಆ ಪುಣ್ಯಕ್ಷೇತ್ರ ಇದೆ. ಟ್ರೈ ಅಂಡ್ ಟ್ರೈ ಅಗೇನ್ ಅಂದ್ರೆ ಇದೇ ಇರ್ಬೋದು. ಪಂಕಜ ಅವರಿಗೆ ಪ್ರಶ್ನೆ, ಇಡಗುಂಜಿ ಹೆಸರು ಕೇಳಿರ್ಬೋದು, ಅದು ಎರಡು ಕಾರಣಗಳಿಗೆ ಪ್ರಸಿದ್ಧ, ಯಾವ್ಯಾವುದಕ್ಕೆ?
ಗಣಪತಿ,
ಸರಿ,
ಯಕ್ಷಗಾನ
ಸರಿಯಾಗಿದೆ. ಯಕ್ಷಗಾನ ಅಂದ್ರೆ ನಿಮ್ಗೆ ನಾನು ಉತ್ತರಕ್ಕೆ ಕೊಡ್ತಾ ಇದ್ದೇನೆ, ಯಕ್ಷಗಾನಕ್ಕೆ ಸಂಬಂಧಿಸಿದಂಥ ಒಂದು ಮೇಳ.
ಮೇಳ, ಇಡಗುಂಜಿ ಮೇಳ,
ಹಾ ಹೌದು, ಇಡಗುಂಜಿ ಮೇಳ ಅಂತ ಇದೆ. ಕೆರೆಮನೆ ಶಂಭು ಹೆಗಡೆ ಅವರು ಅದನ್ನು ನಡೆಸ್ತಾರೆ.
ಕೆರೆಮನೆ, ಹಾಂ
ಅವ್ರ ತಂದೆ ಕೆರೆಮನೆ ಶಿವರಾಮ ಹೆಗಡೆ ಅವರು ಅದನ್ನು ಸ್ಥಾಪನೆ ಮಾಡಿದ್ದರು.
ಕೆರೆಮನೆ ಮಹಾಗಣಪತಿ ಯಕ್ಷಗಾನ ಮೇಳ ಇಡಗುಂಜಿ
ಹೌದು, ಮಂಡಳಿ. ಹೌದು, ಯಾಕಂದ್ರೆ ಅವರು ಇರೋದು ಗುಣವಂತಿಯಲ್ಲಿ, ಆದರೆ ಆ ಮೇಳ ಆ ಒಂದು ದೇವಸ್ಥಾನದ ಒಂದು ಅನುಗ್ರಹದಲ್ಲಿ ಆಶೀರ್ವಾದದಲ್ಲಿ ನಡೆದದ್ದು. ಸೊ ಯಕ್ಷಗಾನ ಮಂಡಳಿ ಮತ್ತು ಗಣಪತಿ ದೇವಸ್ಥಾನ.
ಗಣಪತಿ.
ತುಂಬಾ ಸರಿಯಾಗಿ ಹೇಳಿದ್ದೀರಾ, ಅಭಿನಂದನೆಗಳು. ನಾಗರಾಜ್ ಅವರಿಗೆ ಪ್ರಶ್ನೆ, ಕರ್ನಾಟಕ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿದ್ದು ನಂತರ ರಾಜ್ಯಪಾಲರಾದವರು ಯಾರು?
D C Pavate.
ತುಂಬಾ ಸರಿಯಾಗಿ ಹೇಳಿದ್ದೀರಾ.
ತುಂಬಾ ಕಷ್ಟ ಇದೆ ಅನ್ಸುತ್ತೆ ಇಲ್ಲಿ ನಿರ್ಧರಿಸೋದು. ಪದ್ಮನಾಭ ಅವರಿಗೆ ಪ್ರಶ್ನೆ, ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರು ಯಾರ ವಚನಗಳನ್ನ ಶಾಸ್ತ್ರೀಯವಾಗಿ ಸಂಪಾದಿಸಿದವರು?
ಸೊನ್ನಲಿಗೆ ಸಿದ್ದರಾಮ, ಜೇಡದಾಸಿಮಯ್ಯ, ಬಸವಣ್ಣನವರು,
ಅಲ್ಲ, ತಪ್ಪು. ಸರ್ವಜ್ಞ.
ಸರ್ವಜ್ಞ.
ಸರ್ವಜ್ಞನ ವಚನಗಳನ್ನ ತುಂಬಾ ಶಾಸ್ತ್ರೀಯವಾಗಿ ಸಂಪಾದಿಸಿದರು. ಕೊನೆಯ ಪ್ರಶ್ನೆ ಶಿವಪ್ಪ ಅವರಿಗೆ, ಈ ವರ್ಷ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಲಿಕ್ಕೆ ನಿಗದಿಯಾಗಿದೆ?
ತುಮಕೂರು.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ಇಲ್ಲಿಗೆ ಮೊದಲ ಹಂತದ ಅತ್ಯಂತ ತುರುಸಿನ, ಅತ್ಯಂತ ನಿಬಿಡವಾದಂಥ, ಅತ್ಯಂತ ಸಮೀಪವಾದಂಥ ಒಂದು ಸ್ಪರ್ಧೆ ನಡೀತಾ ಇದೆ. ಆದರೆ ಇದು ನಾನು ಹೇಳಿದಾಗೆ ಸ್ಪರ್ಧೆ ಅಲ್ಲ, ಇದು ಇದು ತಿಳಿಯುವ ಅರಿಯುವ ಆಟ.
ತಿಳು.
ಒಟ್ಟಿಗೆ ತಿಳಿಯೋಣ, ಒಟ್ಟಿಗೆ ಹಂಚಿಕೊಳ್ಳೋಣ. ಈಗ ಯಾವ ಹಂತದಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದನ್ನ ಅಂಕಗಾರ್ತಿಯಾದಂಥ ಸುಷ್ಮಾ ಅವರು ಹೇಳ್ತಾರೆ.
ಮೊದಲನೇ ಸುತ್ತಿನ ಫಲಿತಾಂಶ: ಎಚ್ ಎನ್ ಪದ್ಮನಾಭ ಮೂವತ್ತು ಅಂಕಗಳು, ಪಂಕಜ ಗೋಪಾಲ್ ನಲವತ್ತು ಅಂಕಗಳು, ಶಿವಪ್ಪ ನಾಗಪ್ಪ ಕೌತ್ಗಾರ್ ಹಾಗೂ ಶ್ರೀ ಜಿ ಎಂ ನಾಗರಾಜ್ ಐವತ್ತು ಐವತ್ತು ಅಂಕಗಳು.
ಈಗ ನಾವು ರಾಜ್ಯ ಮಟ್ಟದ ವಾರ್ತಾ ಪ್ರಶ್ನಾವಳಿಯ ಎರಡನೇ ಹಂತಕ್ಕೆ ಹೋಗ್ತಾ ಇದ್ದೇವೆ. ಇದು ಶ್ರವ್ಯ ಪ್ರಶ್ನೆಗಳ ಹಂತ, ಅಂದರೆ ಧ್ವನಿ ಕೇಳಿಸಿಕೊಳ್ಳೋದು ಮತ್ತು ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರ ಕೊಡೋದು. ಇದಕ್ಕೆ ಸಂಬಂಧಿಸಿದ ಹಾಗೆ ನಿಯಮಗಳನ್ನು ಸುಷ್ಮಾ ಹೇಳ್ತಾರೆ.
ಈ ಸುತ್ತಿನಲ್ಲಿ ಒಟ್ಟು ನಾಲ್ಕು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನಿಮಗೆ ಕೇಳಿಸಲಾಗುವ ಧ್ವನಿಯನ್ನ ಸೂಕ್ಷ್ಮವಾಗಿ ಗಮನಿಸಿ. ಧ್ವನಿ ನಿಂತ ನಂತರ ಜಯಂತ್ ಅವರು ಪ್ರಶ್ನೆ ಕೇಳ್ತಾರೆ. ಪ್ರಶ್ನೆಯನ್ನ ಕೇಳಿದ ತಕ್ಷಣ ಮೊದಲು ಯಾರು ನಿಮ್ಮ ಮುಂದಿರುವ ದೀಪವನ್ನು ಹಚ್ತಾರೋ ಅವರಿಗೆ ಮೊದಲ ಆದ್ಯತೆಯನ್ನ ನೀಡಲಾಗುವುದು. ಪ್ರತಿ ಪ್ರಶ್ನೆಗೆ ಇಪ್ಪತ್ತೈದು ಅಂಕಗಳು.
ಈಗ ಮೊದಲನೇ ಧ್ವನಿಯನ್ನ ಕೇಳೋಣ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ತುಂಬಾ ಹೆಸರು ಮಾಡಿದಂಥ ಗಾಯಕಿಯ ಧ್ವನಿ ಇದು. ಯಾರು ಅವರು?
ಗಂಗೂಬಾಯಿ ಹಾನಗಲ್.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ಈಗ ಎರಡನೇ ಧ್ವನಿ.
ಲಾಲಿಸೋ ಗಜವದನ ಪಾಲಿಸು, ಲಾಲಿಸೋ ಗಜವದನ ಪಾಲಿಸು. ತ್ರಿಜಗದೊಡೆಯ ಶ್ರೀ ಭುಜಗಭೂಷಣನೇ, ತ್ರಿಜಗದೊಡೆಯ ಶ್ರೀ ಭುಜಗಭೂಷಣ.
ಈ ಗಾಯಕ ಯಾರು?
ವಿದ್ಯಾಭೂಷಣ್.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ಈಗ ಮುಂದಿನ ಪ್ರಶ್ನೆ.
ಶೋಕ್ನವ ಮುಂದಿಗ್ ಬರೋ ಜೋಕ್ನವ ನೀ ಹೋಗೋ ಶೋಕ್ನವ ಮುನ್ಸಿನ ಹುಡ್ಗಿ ಅಲ್ಲಿಲೇ ಇಲ್ಲ, ಅವಳತ್ತಿ ಸಾಸು ಅಂದಾನವ, ಅವು ತತ್ತಿದ ಬೆಳ್ಳಿ ಚಂದಾನವ, ನೋಡಿ ಸುಸ್ತಾಗಿ.
ಈ ಧ್ವನಿ ಯಾರು?
ಸಿ ಅಶ್ವಥ್.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ಈಗ ಮುಂದಿನ ಧ್ವನಿ, ಇದು ಯಾವ ಸಂಗೀತವಾದ್ಯ? ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಸೊ ಸಂಗೀತದ ಅಭಿರುಚಿ ತುಂಬಾ ಕ್ಷಿಪ್ರವಾಗಿ ಇಲ್ಲಿ ಫಲ ಕೊಡ್ತಾ ಇದೆ. ಈಗ ಈ ಒಂದು ಹಂತವ ನಾವು ಮುಗಿಸ್ತಾ ಇದ್ದೇವೆ. ಮುಂದಿನ ಹಂತಕ್ಕೆ ಹೋಗುವ ಮೊದಲು ಅಂಕಗಳನ್ನು ನೋಡೋಣ.
ಶಿವಪ್ಪ ನಾಗಪ್ಪ ಕೌತ್ಗಾರ್ ಅವರಿಗೆ ಐವತ್ತು ಅಂಕಗಳು, ಜಿ ಎಂ ನಾಗರಾಜ್ ಅವರಿಗೆ ಐವತ್ತು ಅಂಕಗಳು, ಎಚ್ ಎನ್ ಪದ್ಮನಾಭ ಅವರಿಗೆ ಐವತ್ತೈದು ಅಂಕಗಳು. ಪಂಕಜ ಗೋಪಾಲ್ ಅವರು ನೂರ ಹದಿನೈದು ಅಂಕಗಳನ್ನ ಗಳಿಸಿ ಮುನ್ನಡೆಯಲ್ಲಿದ್ದಾರೆ.
ನೋಡೋಣ, ಇನ್ನೂ ಒಂದು ಸುತ್ತು ಬಾಕಿ ಉಳಿದಿದೆ. ಇದು ದೃಶ್ಯಕ್ಕೆ ಸಂಬಂಧಿಸಿದಂತಹ ಸುತ್ತು. ಇಲ್ಲಿ ಕೆಲವು ದೃಶ್ಯ ತುಣುಕುಗಳನ್ನು ತೋರಿಸ್ತೀವಿ, ಅದಕ್ಕೆ ಸಂಬಂಧಿಸಿದ ಹಾಗೆ ನೀವು ಉತ್ತರಗಳನ್ನು ಕೊಡಬೇಕು.
ಶ್ರವ್ಯದ ಸುತ್ತಿನಂತೆಯೇ ಈ ಸುತ್ತು ಕೂಡ ಇರುತ್ತೆ. ಒಟ್ಟು ನಾಲ್ಕು ದೃಶ್ಯಗಳನ್ನ ತೋರಿಸಲಾಗುತ್ತೆ. ಪ್ರತಿ ದೃಶ್ಯಕ್ಕೆ ಇಪ್ಪತ್ತೈದು ಅಂಕಗಳು. ದೃಶ್ಯವನ್ನ ಗಮನಿಸಿ ಆನಂತರ ಜಯಂತ್ ಅವರ ಪ್ರಶ್ನೆಗೆ ಮೊದಲು ಯಾರು ದೀಪ ಹಚ್ತಾರೋ ಅವ್ರಿಗೆ ಮೊದಲ ಆದ್ಯತೆ.
ಈಗ ದೃಶ್ಯ ಹಂತದ ಮೊದಲ ದೃಶ್ಯವನ್ನು ನೋಡೋಣಂತೆ. ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದ ಈ ಮಹನೀಯರು ಯಾರು?
ಪದ್ಮನಾಭ.
ಎಸ್ ನಿಜಲಿಂಗಪ್ಪ.
ತುಂಬಾ ಸರಿಯಾಗಿ ಹೇಳಿದ್ದೀರಾ. ಈಗ ಮುಂದಿನ ದೃಶ್ಯ, ಇದು ಯಾವ ಪ್ರಕಾರದ ಜಾನಪದ ದೃಶ್ಯ? ಅಂದ್ರೆ ಯಾವ ಜಾನಪದ ಕಲೆ ಅಂತ ಇದನ್ನು ಕರೆಯಲಾಗುತ್ತದೆ, ಅಥವಾ ಈ ಹಾಡುಗಾರರನ್ನು ಏನಂತ ಕರೀತಾರೆ?
ಚೌಡಿಕೆ ಪದ.
ಅಲ್ಲ
ಗೊಂದಲಿಗರ ಹಾಡು.
ಅಲ್ಲ, ಇವರಿಗೆ ಕಿನ್ನರ ಜೋಗಿಗಳು ಅಂತ ಹೇಳ್ತಾರೆ. ಇದೊಂದು ವಿಶೇಷವಾದಂಥ ಜಾನಪದ ಕಲೆ. ಈಗ ಮುಂದಿನ ದೃಶ್ಯ, ಇವರು ಕರ್ನಾಟಕದ ಪ್ರಸಿದ್ಧ ನೃತ್ಯ ಕಲಾವಿದರು. ಇವರು ಯಾರು?
ಶಂಭು ಮಹಾರಾಜ್.
ಅಲ್ಲ,
ತಿಟ್ಟೆ ಕೃಷ್ಣ ಅಯ್ಯಂಗಾರ್.
ಯು ಎಸ್ ಕೃಷ್ಣರಾವ್ ಅಂತ ಅತ್ಯಂತ ಪ್ರಸಿದ್ಧರಾದ ನೃತ್ಯಪಟು. ಮುಂದಿನ ದೃಶ್ಯ ದಯವಿಟ್ಟು. ಇದು ಕರ್ನಾಟಕದ ಪ್ರಸಿದ್ಧ ಐತಿಹಾಸಿಕ ಸ್ಥಳ.
ಹಂಪೆ.
ಹ್ಮ್, ಸರಿಯಾಗಿ ಹೇಳಿದಿರಿ. ಈಗ ಯಾರು ಬಹುಮಾನ ವಿಜೇತರು ಅನ್ನೋದನ್ನ ನೋಡುವಂತಹ ಒಂದು ಸನ್ನಿವೇಶ. ಬಹುಮಾನವನ್ನ ಹೇಳೋ ಮೊದಲು ಆ ಬಗ್ಗೆ ಖಚಿತಪಡಿಸಿಕೊಳ್ಳೋಣ. ಸುಷ್ಮಾ,
ಈ ಹಣಾಹಣಿಯಲ್ಲಿ ಇಬ್ರು ಮೂರನೇ ಸ್ಥಾನ ಪಡ್ಕೊಂಡಿದ್ದಾರೆ. ಬೆಳಗಾವಿಯ ಶಿವಪ್ಪ ನಾಗಪ್ಪ ಕೌತ್ಕಾರ್ ಹಾಗೂ ದಾವಣಗೆರೆಯ ಜಿ ಎಂ ನಾಗರಾಜ್. ರಾಯಚೂರಿನ ಎಚ್ ಎನ್ ಪದ್ಮನಾಭ ಅವರು ನೂರ ಐದು ಅಂಕಗಳನ್ನ ಗಳಿಸಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಇಂದಿನ ವಿಜೇತರು ಚಿಕ್ಕಮಗಳೂರು ಜಿಲ್ಲೆಯ ಪಂಕಜ ಗೋಪಾಲ್, ನೂರ ಹದಿನೈದು ಅಂಕಗಳು.
ಆದರೆ ಈ ಮೂರನೇ ಬಹುಮಾನಕ್ಕಾಗಿ ಒಂದು ಸಣ್ಣ ಒಂದು ತುರುಸು ಇಲ್ಲಿ ಏರ್ಪಟ್ಟಿದೆ, ನಾಗರಾಜ್ ಮತ್ತು ಶಿವಪ್ಪ ನಾಗಪ್ಪ ಇವರ ನಡುವೆ. ಇದರಲ್ಲಿ ಮೂರನೇ ಬಹುಮಾನ ಯಾರಿಗೆ ಕೊಡಬೇಕು ಅನ್ನೋದರ ಬಗ್ಗೆ ನಾವು ಅವರಿಗೆ ಮೂರು ಪ್ರಶ್ನೆಗಳನ್ನು ಕೇಳ್ತೀವಿ. ಅದರ ಮೇಲೆ ಯಾರು ಮೊದಲಿಗೆ ಅದನ್ನು ಉತ್ತರಿಸ್ತಾರೋ ಆ ಪ್ರಕಾರವಾಗಿ ಅವರಿಗೆ ಅಂಕಗಳನ್ನು ನೀಡಲಾಗುತ್ತೆ. ನಾಗರಾಜ್ ಮತ್ತು ಶಿವಪ್ಪ ನಾಗಪ್ಪ, ಯಾರಿಗೆ ಮೊದಲಿಗೆ ಮನಸ್ಸಲ್ಲಿ ದೀಪ ಹತ್ತುತ್ತೆ ಅವರು ದೀಪ ಹಚ್ಚಿ. ಭಾರತದ ಸಂವಿಧಾನ ರಚನೆಯ ಕಾರ್ಯದಲ್ಲಿ ಮಹತ್ವದ ಪಾತ್ರ ವಹಿಸಿದ ಕನ್ನಡಿಗ ಯಾರು?
ನಾಗರಾಜ್,
ಬೆನಗಲ್ ನರಸಿಂಹರಾವ್.
ಸರಿಯಾಗಿ ಹೇಳಿದೆ. ಭಾರತದ ಹಾಕಿ ತಂಡದ ನಾಯಕರಾಗಿದ್ದ ಮೊದಲ ಕನ್ನಡಿಗ ಯಾರು?
ಶಿವಪ್ಪ,
M P Ganesh,
ಸರಿಯಾಗಿ ಹೇಳಿದೆ. ಈಗ ಮತ್ತೆ ಅಂಕಗಳು ಸರಿಸಮಾನವಾಗಿವೆ. ಈಗ ಒಂದು ಬೇರೆ ರೀತಿಯ ನೀತಿ ಸಂಹಿತೆ. ನಿಮ್ಮಿಬ್ಬರಲ್ಲಿ ಪ್ರತಿಯೊಬ್ಬರಿಗೂ ಮೂರು ಮೂರು ಪ್ರಶ್ನೆಗಳನ್ನು ನಾನು ಕೇಳ್ತೀನಿ, ನೀವು ಅದಕ್ಕೆ ಉತ್ತರ ಕೊಡಬೇಕು. ಮೊದಲಿಗೆ ನಾಗರಾಜ್ ಅವರಿಗೆ, ವಿಶ್ವದ ಅತ್ಯಂತ ಚಿಕ್ಕ ಸೂಕ್ಷ್ಮದರ್ಶಕ ಯಂತ್ರ ತಯಾರಿಸಿದ ಕನ್ನಡಿಗ ಯಾರು?
ರಾಜೀವ್ ಲೋಚನ್.
ಅಲ್ಲ, ಇದಕ್ಕೆ ಉತ್ತರ ಇಂಜಿನಿಯರ್ ಪ್ರಸಾದ್ ಅಂತ ಅವರು ಮಾಡಿದ್ರು. ಕ್ರಿಸ್ತಶಕ ಎಂಟುನೂರ ಐವತ್ತೊಂದರಲ್ಲಿ ಅರಬ್ ಪ್ರವಾಸಿ ಸುಲೇಮಾನ್ ಕರ್ನಾಟಕದ ಸಾಮ್ರಾಜ್ಯವೊಂದನ್ನು ವಿಶ್ವದ ನಾಲ್ಕು ಅತಿದೊಡ್ಡ ಸಾಮ್ರಾಜ್ಯಗಳಲ್ಲಿ ಒಂದು ಎಂದು ಬಣ್ಣಿಸಿದ್ದಾನೆ. ಆ ಸಾಮ್ರಾಜ್ಯ ಯಾವುದು?
ರಾಷ್ಟ್ರಕೂಟರ ಸಾಮ್ರಾಜ್ಯ.
ಸರಿಯಾಗಿದೆ. ಕರ್ನಾಟಕದ ಎಲ್ಲೆಗಳನ್ನು ತಿಳಿಸುವಂಥ ಮೊಟ್ಟ ಮೊದಲ ಗ್ರಂಥ ಯಾವುದು?
ಕವಿರಾಜ ಮಾರ್ಗ.
ಸರಿಯಾಗಿದೆ. ಮೂರು ಪ್ರಶ್ನೆಗೆ ಎರಡು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಈಗ ನಿಮಗೆ ಮೂರು ಪ್ರಶ್ನೆಗಳು. ಸರ್ ಎಂ ವಿಶ್ವೇಶ್ವರಯ್ಯ ದಿವಾನ್ರಾಗಿದ್ದಾಗ ಮೈಸೂರಿನ ಅರಸರಾಗಿದ್ದವರು ಯಾರು?
Nalvadi Krishnaraj Wodeyar,
ಸರಿಯಾಗಿ ಹೇಳಿದ್ದೀರಾ. ಕಿತ್ತೂರು ರಾಣಿ ಚೆನ್ನಮ್ಮ ಮಡಿದದ್ದು ಎಲ್ಲಿ?
Bailhongal
ಸರಿಯಾಗಿದೆ, ಬೈಲಹೊಂಗಲದ ಸೆರೆಮನೆಯಲ್ಲಿ.
Seremane,
ಚಲನಚಿತ್ರ ಸಂಗೀತ ನಿರ್ದೇಶನಕ್ಕಾಗಿ ಎರಡು ಬಾರಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದ ಕನ್ನಡಿಗ ಯಾರು?
B V Karanth,
ಸರಿಯಾಗಿದೆ.
ಈಗ ಫಲಿತಾಂಶದ ಗಳಿಗೆ ಮೊದಲ ಬಹುಮಾನ ಹತ್ತು ಸಾವಿರ ರೂಪಾಯಿ ಪಂಕಜ ಅವರಿಗೆ, ಎರಡನೇ ಬಹುಮಾನ ಐದು ಸಾವಿರ ರೂಪಾಯಿ ಪದ್ಮನಾಭ ಅವರಿಗೆ ಮತ್ತು ಮೂರನೇ ಬಹುಮಾನ ಮೂರು ಸಾವಿರ ರೂಪಾಯಿ ಶಿವಪ್ಪ ನಾಗಪ್ಪ ಅವರಿಗೆ. ಪಾಲ್ಗೊಂಡ ನಿಮಗೆಲ್ಲ ಅಭಿನಂದನೆಗಳು. ನೀವು ಮಾಡುತ್ತಿರುವ ಕೆಲಸ, ಹಿಡಿದುಕೊಂಡ ಕಾಯಕದ ದಾರಿ, ಅಭಿರುಚಿ, ಹವ್ಯಾಸ ಇವೆಲ್ಲವುಗಳ ನಡುವೆಯೂ ಕೂಡ ಇಂಥ ಒಂದು ಸ್ಪರ್ಧೆಗಾಗಿ ಮನಸ್ಸು ಮಾಡಿ ಕನ್ನಡ ಭಾಷೆ, ಕನ್ನಡ ನುಡಿ, ಕನ್ನಡ ಸಂಸ್ಕೃತಿಯ ಜೊತೆಗೆ ಒಂದು ರೀತಿಯ ಸಂವಾದವನ್ನು ಸ್ಥಾಪಿಸೋದಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಇದು ಬಹಳ ಅಭಿನಂದನೀಯವಾದದ್ದು. ಇದು ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ನಿಮ್ಮ ಹೊಸ ಪೀಳಿಗೆಗೆ ಇದೇ ರೀತಿ ಹೋಗಲಿ ಅಂತ ಹಾರೈಸಿ, ನಿಮ್ಮ ಪರಿಸರದಲ್ಲೂ ಕೂಡ ಈ ರೀತಿಯ ಒಂದು ಪ್ರೀತಿ, ನಾಡಿನ ಪ್ರೀತಿ, ನುಡಿಯ ಪ್ರೀತಿ ಹಬ್ಬಲಿ ಅಂತ ಹಾರೈಸಿ ನಿಮಗೆಲ್ಲ ಶುಭವನ್ನು ಕೋರ್ತೇನೆ. ನಮಸ್ಕಾರ, ಅಭಿನಂದನೆಗಳು.
ವೀಕ್ಷಕರೇ, ಪ್ರಶ್ನಾವಳಿ ಕಾರ್ಯಕ್ರಮನ ನೋಡಿದ್ರಿ ಅಲ್ಲ? ಮೈಸೂರಿನ ಕಲಾಮಂದಿರದಲ್ಲಿ ನಡೆಸಿದ ಸಿಂಹಾವಲೋಕನ ಕಾರ್ಯಕ್ರಮದಲ್ಲಿ ಈ ವಾರ್ತಾ ಪ್ರಶ್ನಾವಳಿಯಲ್ಲಿ ವಿಜೇತರಾದವರಿಗೆ ಬಹುಮಾನಗಳನ್ನು ಕೂಡ ವಿತರಿಸಲಾಯಿತು. ಆ ಸಂಭ್ರಮದ ಕ್ಷಣಗಳನ್ನು ಈಗ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇವೆ. ವಾರ್ತಾ ಪ್ರಶ್ನಾವಳಿ ರಾಜ್ಯ ಮಟ್ಟದ ಅಂತಿಮ ಸುತ್ತಿನ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ. ಮೊದಲಿಗೆ ಶಾಲಾ ವಿಭಾಗ. ಮೊದಲ ಬಹುಮಾನ ಹೇಮಂತ್ ಹೊಳ್ಳ, ಎರಡನೇ ಬಹುಮಾನ ಅಭಿಷೇಕ್ ರಟ್ಕಲ್, ಮೂರನೇ ಬಹುಮಾನ ಅಪರ್ಣಾ ಜೋಶಿ, ಸಮಾಧಾನಕರ ಬಹುಮಾನ ಆರ್ ಭರತ್. ಕಾಲೇಜು ವಿಭಾಗ ಮೊದಲನೇ ಬಹುಮಾನ ಮಂಜುನಾಥ್ ಡಿ, ಎರಡನೇ ಬಹುಮಾನ ಪಿ ಎಂ ವೀರೇಂದ್ರ, ಮೂರನೇ ಬಹುಮಾನ ದುರ್ಗಾ ಪ್ರವೀಣ್, ಸಮಾಧಾನಕರ ಬಹುಮಾನ ಆರ್ ಬಿ ಗೊಂದಿ. ಸಾಮಾನ್ಯ ವಿಭಾಗ ಮೊದಲನೇ ಬಹುಮಾನ ಪಂಕಜ ಗೋಪಾಲ್, ಎರಡನೇ ಬಹುಮಾನ ಪದ್ಮನಾಭ ಎಚ್ ಎಸ್, ಮೂರನೇ ಬಹುಮಾನ ಶಿವಪ್ಪ ನಾಗಪ್ಪ ಕೌತಗಾರ್.
ಸಮಾಧಾನಕರ ಬಹುಮಾನ ಜಿ ಎಂ ನಾಗರಾಜ್. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲೂ ಕೂಡ ನಿಮ್ಮ ನೆಚ್ಚಿನ ರಸಪ್ರಶ್ನೆ ಇರೋದಿಲ್ಲ, ಆದರೆ ಮುಂದಿನ ಸಂಚಿಕೆಗಳಲ್ಲಿ ಇದು ತಪ್ಪದೆ ಮೂಡಿಬರಲಿದೆ ಅಂತ ನಿಮ್ಗೆ ಆಶ್ವಾಸನೆ ನೀಡ್ತೇವೆ. ಹಾಗಾದರೆ ಮತ್ತೆ ನಮ್ಮ ನಿಮ್ಮ ಭೇಟಿ ಇನ್ನು ಹಲವಾರು ಸಾಂಸ್ಕೃತಿಕ ಸಂಗತಿಗಳೊಂದಿಗೆ ಮುಂದಿನ ಅವಲೋಕನದಲ್ಲಿ. ನಮಸ್ಕಾರ.